ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕಡಕೋಳ ಗ್ರಾಮದಲ್ಲಿ ಕೃಷ್ಣಾ ನದಿ ನೀರಿನಲ್ಲಿ ಮುಳುಗಿ ಮೃತಪಟ್ಟಿದ್ದ ಬಾಲಕಿಯ ಮನೆಗೆ ಸಚಿವ ಆರ್ ಬಿ ತಿಮ್ಮಾಪುರ ಅವರು ಭೇಟಿ ನೀಡಿ ಸಾಂತ್ವನವನ್ನು ಹೇಳಿದ್ದಾರೆ. ಕುಟುಂಬಸ್ಥರನ್ನ ಭೇಟಿ ಮಾಡಿದ ಅವರು ಧೈರ್ಯವನ್ನು ಹೇಳಿದ್ದಾರೆ. ಕಳೆದ ಜುಲೈ ಇಪ್ಪತ್ತೇಳರ ಸಂದರ್ಭದಲ್ಲಿ ಬಾಲಕಿ ಸಂತೃಪ್ತಿ ಉರ್ಫ್ ಬಂದವ್ವ ತಿಮ್ಮಪ್ಪನವರ್ ಎನ್ನುವ ಬಾಲಕಿ ಕೃಷ್ಣಾ ನದಿಯ ಸಮೀಪ ಆಟವಾಡಲು ಹೋಗಿ ಕೃಷ್ಣಾ ನದಿಯಲ್ಲಿ ಮುಳುಗಿ ಸಾವನ್ನಪ್ಪಿದ್ಲು. ಇನ್ನು ಸತತ ಕಾರ್ಯಾಚರಣೆಯ ಬಳಿಕ ಶವವನ್ನು ಹೊರತೆಗೆಯಲಾಗಿತ್ತು. ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಈ ಕುರಿತು ಗ್ರಾಮೀಣ ಜಮಖಂಡಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಇಂದು ಸಚಿವ ಆರ್ ಬಿ ತಿಮ್ಮಾಪುರ ಅವರು ಕಡಕೋಳ ಗ್ರಾಮಕ್ಕೆ ಭೇಟಿ ನೀಡಿ ಮೃತಳ ಕುಟುಂಬಸ್ಥರನ್ನ ಭೇಟಿಯಾಗಿ ಸಾಂತ್ವನ ಹೇಳಿದ್ದಾರೆ. ಇನ್ನು ಸರ್ಕಾರದಿಂದ ಕೊಡಮಾಡುವ ಪರಿಹಾರದ ಐದು ಲಕ್ಷ ರೂಪಾಯಿಗಳ ಚೆಕ್ ಅನ್ನು ಈಗಾಗಲೇ ಸ್ಥಳೀಯ ಆಡಳಿತ ವಿತರಣೆ ಮಾಡಿದೆ. ಇನ್ನು ಕುಟುಂಬಸ್ಥರನ್ನ ಭೇಟಿಯಾಗಿ ಸಾಂತ್ವನ ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಆನಂದ ನ್ಯಾಮಗೌಡ, ಜಿಲ್ಲಾಧಿಕಾರಿ ಜಾನಕಿ ಕೆಎಂ ಹಾಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವರ್ಧಮಾನ್ ನ್ಯಾಮಗೌಡ, ಉಪವಿಭಾಗಾಧಿಕಾರಿ ಶ್ವೇತಾ ಬೀಡಿಕರ್, ಸಿಇಒ ಶಶಿಧರ್ ಕುರೇರ್ ಅವರು ಸೇರಿದಂತೆ ಸ್ಥಳೀಯ ಮುಖಂಡರು, ವಿವಿಧ ಇಲಾಖೆಗಳ ಅಧಿಕಾರಿಗಳು ಸಚಿವ ತಿಮ್ಮಾಪುರ ಅವರಿಗೆ ಸಾಥ್ ನೀಡಿದರು.
ಎರಡು ಜೀವ ಹಾನಿ ಆದದ್ದು ನಾವು ನೋಡಿ. ನಮ್ಮ ಜೊತೆ ಆನಂದ್ ನ್ಯಾಮಗೌಡರು, ನಮ್ಮ ಜಿಲ್ಲಾಧಿಕಾರಿಗಳು, ಸಿ ಇ ಅವರು ಪರಿಸ್ಥಿತಿ ಅವಲೋಕನೆ ನಾವು ಮೊನ್ನೆನೇ ಆರ್ಡರ್ ಮಾಡಿದ್ದೀವಿ, ಇಮಿಡಿಯೇಟ್ ಅವ್ರಿಗೆ ಹಣ ಕೊಡಬೇಕು, ನಾವ್ಯಾರು ಬರೋವರೆಗೆ ಕಾಯ್ತಕ್ಕದ್ದಲ್ಲ, ಅವ್ರಿಗೆ ಜಮಾ ಆಗ್ಬೇಕಂತ ಹೇಳಿ. ಈಗ ಆಲ್ರೆಡಿ ಹಣ ಐದು ಲಕ್ಷ ಜಮಾ ಆಗಿದೆ. ಇದು ಒಬ್ಬರು ಮೇವು ತರ್ಲಿಕ್ಕೆ ಹೋದಂಥದ್ದು, ಅಡ್ಡಾಳಟ್ಟಿ ಅಂತಕ್ಕಂಥ ಮೇವು ತರ್ಲಿಕ್ಕೆ ಹೋಗಿದ್ದಾರೆ. ಬರುವಷ್ಟರಲ್ಲಿ ನೀರಿನ ಮಟ್ಟ ಹೆಚ್ಚಿಗಾಗಿ ಅವ್ರ ಪ್ರಾಣ ಹಾನಿಯಾಗಿದೆ. ಈ ಮಗು ನದಿ ದಂಡೆಯಲ್ಲಿರ್ತಕ್ಕಂಥದ್ರಲ್ಲಿ ಆಟ ಆಡೋದ್ರಿಂದ ಅವಳು ಇವತ್ತು ಸಾವನ್ನಪ್ಪಿದ. ಇದು ಯಾವ ವ್ಯಕ್ತಿಗೂ ಬರಬಾರ್ದು ಅಂತ ಹಾನಿ. ಇಂಥ ಹಾನಿಗೆ ಸರ್ಕಾರ ಏನು ಸಹಾಯ ಸೌಲಭ್ಯ ಕೊಡಬೇಕು ಅದನ್ನೆಲ್ಲ ಕೊಡ್ಲಿಕ್ಕೆ ತಯಾರಿದೆ. ಕೃಷ್ಣ ಮೇಲ್ದಂಡೆ ಕೃಷ್ಣೆ ನೀರೇನಿದೆ ತುಂಬ ಕ್ಯಾಚ್ಮೆಂಟ್ ಏರಿಯಾ ಜಾಸ್ತಿ ಇರೋದ್ರಿಂದ ಪ್ರತಿ ವರ್ಷ ನೀರಿನ ಮಟ್ಟ ಹೆಚ್ಚಿಗೆ ಆಗ್ತಾನೆ ಇದೆ. ನೀರಿನ ಪ್ರವಾಹವನ್ನು ನಿಭಾಯಿಸೋಕ್ಕೆ ಅಧಿಕಾರಿಗಳು ಸಮರ್ಪಕವಾಗಿ ಅಧಿಕಾರಿಗಳು ನಿರ್ವಹಣೆ ಮಾಡಿದ್ದಾರೆ. ಮನೆ ಕೆಲವು ಮನೆಗಳಿಗೆ ಹಾನಿಯಾಗಿದೆ, ಬೆಳೆಗಳಿಗೆ ಹಾನಿಯಾಗಿದೆ. ಅವಕ್ಕೆಲ್ಲ ಹಣ ಕೊಡ್ತಕ್ಕಂಥದ್ದು, ದನಗಳಿಗೆ ಮೇವು ಕೊಡ್ತಕ್ಕಂಥದ್ದು, ಸರ್ಕಾರ ಬದ್ಧತೆಯನ್ನು ತೋರಿಸ್ತಕ್ಕಂಥ ಕೆಲಸ ಇವತ್ತು ಮಾಡಿದೆ. ಇನ್ನು ಪ್ರವಾಹ ಇಳಿದ ತಕ್ಷಣ ಏನೇನು ಹಾನಿಯಾಗಿದೆ ಅಂತಕ್ಕಂಥ ಸರ್ವೆ ಮಾಡಿ ಅದಕ್ಕೆ ಹಣ ಒದಗಿಸ್ಲಿಕ್ಕೆ ಎಸ್ ಡಿ ಎಫ್ ಹಾಗೂ ಎನ್ ಎನ್ ಡಿ ಎಫ್ದಲ್ಲಿ ಹಣದ ತೊಂದರೆ ಇಲ್ಲ. ಈಗ ಪ್ರತಿ ತಾಲೂಕಿನಲ್ಲಿ ಒಂದೊಂದು ಕೋಟಿ ರೂಪಾಯಿಯನ್ನ ನಾವು ಹಣ ತೆಗೆದಿಟ್ಟಿದ್ದೀವಿ ಮೇವಿಗೆ ಮತ್ತೊಂದು. ಅದನ್ನು ಸಮರ್ಪಕವಾಗಿ ನಮ್ಮ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಇನ್ನೂ ಏರುಪೇರುಗಳಿದ್ದಾಗ ಅದನ್ನು ಸರಿ ಮಾಡಲಿಕ್ಕೆ ನಾವು ಸೂಚನೆ ನೀಡಿದ್ದೀವಿ. ಒಟ್ಟಾರೆ ಪ್ರವಾಹವನ್ನು ನಿಭಾಯಿಸ್ತಕ್ಕಂಥ ಕೆಲಸ ಸರ್ಕಾರ ಸಮರ್ಪಕವಾಗಿ ಮಾಡಿದೆ.